ಪ್ರದೇಶ ಕುರುಬರ ಸಂಘ ಪತ್ರಿಕಾಗೋಷ್ಠಿಯನ್ನು ನಡೆಸಿರ್ತಕ್ಕಂಥ ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಪ್ರದೇಶ ಕುರುಬರ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದ ಸೋಮಶೇಖರ್ ಅವರಿಗೆ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಜಿಲ್ಲಾ ಅಧ್ಯಕ್ಷ, ಬೆಂಗಳೂರು ನಗರ ಜಿಲ್ಲಾ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀನಿವಾಸ್ ಅವರಿಗೂ ಸ್ವಾಗತವನ್ನು ಬಯಸ್ತೇನೆ. ನಮ್ಮ ಸಮಾಜದ ಹಿರಿಯ ಮುಖಂಡರಾದ ಸಾಂಬ ಸದಾಶಿವರೆಡ್ಡಿ ಸಾಹೇಬರಿಗೂ ಸಹ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಮಾಧ್ಯಮದ ಗೆಳೆಯರಿಗೆ ಸ್ವಾಗತವನ್ನು ಬಯಸಿ ಈ ಗೋಷ್ಠಿಯನ್ನ ಪ್ರಾರಂಭ ಮಾಡ್ತೇನೆ. ಏನು 12ನೇ ತಾರೀಕು ಬುಧವಾರ ನಡೀತಕ್ಕಂಥ ಈ ಒಂದು ಗುದ್ಲಿ ಪೂಜೆ ಶಂಕುಸ್ಥಾಪನೆ ಕಾರ್ಯಕ್ರಮಕ್ಕೆ ಈ ನಾಡಿನ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಬಂದು ಆ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡಲಿದ್ದಾರೆ. ಅದೇ ರೀತಿ ಬೈರತಿ ಸುರೇಶ್ ಅವರು, ಕನಕ ಗುರುಪೀಠದ ಎಲ್ಲ ಸ್ವಾಮೀಜಿಗಳು, ಎಲ್ಲ ಸಚಿವರು, ಮಾಜಿ ಸಚಿವರು, ಶಾಸಕರು, ಮಾಜಿ ಶಾಸಕರು, ವಿಧಾನ ಗೌರವಾನ್ವಿತ ಸದಸ್ಯರುಗಳು ಮಾಡಿದ್ದಾರೆ. ಬಹುದಿನದ ಈ ಒಂದು ಬಯಕೆ ಏಕೆ ಅಂತಂದ್ರೆ ನಮ್ದು 100 ವರ್ಷ ಹತ್ತಿರದಲ್ಲಿರ್ತಕ್ಕಂಥದ್ದು ಪ್ರಾರಂಭ ಆಗಿ 80 ವರ್ಷ ಕಳೆದಂತ ಏನು ಕಟ್ಟಡ ಇತ್ತು, ಬಹಳ ಶಿಥಿಲವಾಗಿತ್ತು. ಅದನ್ನ ಏನಾದರೂ ಮಾಡಿ ಕೆಡವಿ ಒಂದು ಉತ್ತಮವಾದಂತಹ ಸುಸಜ್ಜಿತವಾದಂತಹ ಒಂದು ಸಂಕೀರ್ಣವನ್ನ ಕಟ್ಟಬೇಕು ಅಂತ ಹೇಳಿ ಮಹದಾಸೆ ಇತ್ತು. ಆ ದೆಸೆಯಲ್ಲಿ ಇವತ್ತು ನಮ್ಮ ಈ ಒಂದು ನಮ್ಮ ರಾಜ್ಯದ ಎಲ್ಲ ಜಿಲ್ಲೆಯ ಜಿಲ್ಲಾಧ್ಯಕ್ಷರುಗಳು, ಸಮಾಜದ ಜಿಲ್ಲಾಧ್ಯಕ್ಷರುಗಳು, ತಾಲೂಕು ಅಧ್ಯಕ್ಷರುಗಳು, ತಾಲೂಕು ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು, ಯುವಕ ಮಿತ್ರರು, ಕನಕ ಏನು ಸಂಘಟನೆಗಳು ಬಹಳಷ್ಟು ಇದಾವೆ ನಮ್ಮಲ್ಲಿ. ಸಂಗೊಳ್ಳಿ ರಾಯಣ್ಣ ಸಂಘಟನೆ ಇರ್ಬೋದು, ಅಹಲ್ಯಾಬಾಯಿ ಹೋಳ್ಕರ್ ಸಂಘಟನೆ ಇರ್ಬೋದು, ಇವೆಲ್ಲ ಸಂಘಟನೆಯ ಪ್ರಮುಖರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿದ್ದಾರೆ. ಇದೊಂದು ಐತಿಹಾಸಿಕ ಸಂಘದ ಪದಾಧಿಕಾರಿಗಳು, ಬಹುಮುಖ್ಯವಾಗಿ ಈ ಒಂದು ನಮ್ಮ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಪದಾಧಿಕಾರಿಗಳು, ಕಾರ್ಯಕಾರಿ ಸಮಿತಿಯ ಎಲ್ಲ ಸದಸ್ಯರು, ನಿರ್ದೇಶಕರು, ಎಲ್ಲ ಮುಖಂಡರುಗಳು ಈ ಒಂದು ಐತಿಹಾಸಿಕ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಒಂದು ಶಂಕುಸ್ಥಾಪನಾ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಳ್ಬೇಕು ಅಂತ ಈ ಮಾಧ್ಯಮದ ಮೂಲಕ ಈಗ ನಾವು ತಮ್ಮಲ್ಲಿ ಪ್ರಾರ್ಥಿಸ್ಕೊಳ್ತಾ ಇದ್ದೇವೆ. ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದೇನು ಅಂದ್ರೆ, ತಾವು ಈ ಒಂದು ವಿಚಾರವನ್ನ ಎಲ್ಲ ಜನರಿಗೆ ಮುಟ್ಟೋ ರೀತಿಯಲ್ಲಿ ನೀವು ಸಹಕಾರ ಕೊಡಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಮನವಿ ಮಾಡಿಕೊಂಡು, ಈ ಒಂದು ಇನ್ನು ಉಳಿದಂತ ವಿಚಾರ ನಮ್ಮ ಕಾರ್ಯದರ್ಶಿಗಳು ಹೇಳಿದ್ರು. ಐದು ಮಹದಾಸೆ ಏನು ಅಂತಂದ್ರೆ, ಮೊದಲಿಂದಲೂ ಸಹ ಈ ಗಾಂಧಿನಗರದ ಕಟ್ಟಡ ಗಾಂಧಿ ನಿರ್ಮಾಣ ಆದಂತ ಸಮಯದಲ್ಲಿ ವಿದ್ಯಾಮಾನ್ಯತೆ ನಮ್ಮದು ಇವತ್ತೂ ಸಹ ಅಷ್ಟೇ. ಸುಸಜ್ಜಿತವಾದಂತಹ ವಸತಿ ನಿಲಯವನ್ನ ಪ್ರಾರಂಭ ಹಾಗಾಗಿ ನಮ್ಮ ಕಚೇರಿ ಮತ್ತು ಸಭಾಂಗಣ 3 ಅಂತಸ್ತಿನಲ್ಲಿ 2 ಮೀಸಲಿಟ್ಟು ಸುಮಾರು 300 ವಿದ್ಯಾರ್ಥಿಗಳಿಗೆ ಸ್ಥಳಾವಕಾಶವನ್ನು ಮಾಡಲಾಗಿದೆ. ಕೆಳ ಅಂತಸ್ತಿನಲ್ಲಿ ಎರಡು ಫ್ಲೋರ್ ಅನ್ನ ಮಾತ್ರ ಈ ಒಂದು ಸಂಕೀರ್ಣವನ್ನ ಇದು ಮಾಡಿಕೊಳ್ಳಿಕ್ಕೆ ಮಾಡಿದ್ದೇವೆ.
ನಮ್ಮ ಸಂಘದ ರಾಜ್ಯ ಖಜಾಂಚಿಗಳು ಅವರು ಕೂಡ ಸ್ವಾಗತವನ್ನು ಬಯಸ್ತಾ, ಈ ದಿವಸ ನಾವು ಕರ್ನಾಟಕ ಪ್ರದೇಶ ಅಂತ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ಪ್ರದೇಶ ಕುರುಬರ ಸಂಘ, ಗಾಂಧಿನಗರ, ಬೆಂಗಳೂರು. ಈ ದಿವಸ ಕರ್ನಾಟಕ ಪ್ರದೇಶ ಕುರುಬರ ಸಂಘದಿಂದ ಪತ್ರಿಕಾಗೋಷ್ಠಿಯನ್ನು ಕರೆದಿರುವ ಉದ್ದೇಶ, ನಮ್ಮ ಐತಿಹಾಸಿಕ ಪಾರಂಪರಿಕ ಕಟ್ಟಡ, 100 ವರ್ಷದ ನಮ್ಮ ಸಂಘದ ಕಟ್ಟಡವನ್ನು ನೆಲಸಮಗೊಳಿಸಿ, ಕಾರಣ ಆ ಕಟ್ಟಡ 80 ವರ್ಷ ವಯಸ್ಸಾಗಿತ್ತು, ಅದು ತುಂಬ ಶಿಥಿಲವಾಗಿತ್ತು, ಎಲ್ಲ ಸೋರ್ತಾ ಇತ್ತು, ವಿದ್ಯಾರ್ಥಿಗಳಿಗೆ ಮತ್ತು ಬೇರೆ ಒಂದು ಚಟುವಟಿಕೆಗೆ ತುಂಬ ಅಡಚಣೆ ಆಗಿದ್ದರಿಂದ ಆ ಕಟ್ಟಡವನ್ನು ಕೆಡವಿ ಸುಸಜ್ಜಿತ. ಇವತ್ತಿನ ದಿವಸ ಬುಧವಾರ 12ನೇ ತಾರೀಕು 10:30 ಗಂಟೆಗೆ ಸನ್ಮಾನ್ಯ ಈ ರಾಜ್ಯದ ಮುಖ್ಯ.